ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್, ಮುಖ್ಯಮಂತ್ರಿ siddaramaiah ಸೇರಿದಂತೆ ಒಟ್ಟು 142 ಅಂದ್ರೆ ಬರೋಬ್ಬರಿ 300 ಕೋಟಿ ಆಸ್ತಿ ಮುಟ್ಟುಗೋಲಾಗಿದೆ ಸರ್. ನಿಮ್ಮ ಮೊದಲ
ಏನು ಇಡಿಯನ್ನ ಏನು ಮೊದಲನೇ ಪ್ರಾರಂಭದಲ್ಲಿ ಬಂದಿರತಕ್ಕಂಥದ್ದು ಏನು ಫೈಂಡಿಂಗ್ಸ್ ಮೂಲಕ ನಿಮ್ಮೆಲ್ಲರಿಗೂ ಆ ಮಾಹಿತಿ ಬಂದಿದೆ. ನಾವು ಏನು ಮೊದಲಿಂದಾನು ಕೂಡ ನಾವು ನಮ್ಮ ನಿಲುವು, ಪಕ್ಷದ ನಿಲುವು ಇರ್ಬೋದು, ನಮ್ಮ ಮೈಸೂರಿನ ಭಾಜಪನ ನಿಲುವು ಇರ್ಬೋದು, ನನ್ನದೇ ಆದ ವೈಯಕ್ತಿಕ ನಿಲುವು ಇರ್ಬೋದು, ಮುಖ್ಯಮಂತ್ರಿಗಳು ತಮ್ಮ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಕಾರಣಕ್ಕಾಗಿ, ಈ ಒಂದು ಏನು ಹಗರಣ ಆಚೆ ಬಂದಿರೋ ಕಾರಣಕ್ಕಾಗಿ ತಮ್ಮದೇ ಆದ ತವರು ಕ್ಷೇತ್ರದಲ್ಲಿ ಒಂದು ಏನು ಮೈಸೂರಿನ ಅಭಿವೃದ್ಧಿಗೆ ಒಂದು ಇತಿಹಾಸ ಇರುವಂಥದ್ದು ಸಂಸ್ಥೆ ಮೂಡ, ಅಂತ ಸಂಸ್ಥೆಯಲ್ಲಿ ಒಂದು ಹಗರಣ ನಡೆದಿರೋ ಕಾರಣಕ್ಕಾಗಿ ಅವರು ತಮ್ಮ ರಾಜೀನಾಮೆ ಕೊಟ್ಟು ಒಂದು ಫ್ರೀ ಆಗಿರುವಂಥದ್ದು, ಅವರದ್ದು ಪ್ರಭಾವ ಇಲ್ಲದೆ ಇರುವಂಥದ್ದು ಒಂದು ಸಂಸ್ಥೆ ಮೂಲಕ ಇದು ತನಿಖೆ ಆಗಬೇಕಾಗಿ ನಾವು ಅಂದಿನ ಕಾಲದಲ್ಲಿ ಆಗ್ರಹಿಸ್ತಾ ಬಂದಿದ್ದೀವಿ. ಈ ಸಂಬಂಧಪಟ್ಟಿರುವಂಥದ್ದು ಇಡಿಗೂ ಕೂಡ ಈ ಕೇಸ್ ಬಂತು. ಯಾಕಂದ್ರೆ ಅವರ ಒಂದು ಏನು ಅಲ್ಲಿ ಡಿಸ್ಪ್ರಪೋರ್ಷನೇಟ್ ಏನೋ ಸೈಟ್ಸ್ದು ವಿಚಾರ ಬಂದಾಗ ಅವ್ರಿಗೂ ಕೂಡ ಅದು ಬಂದಿತ್ತು. ಆ ಸಮಯದಲ್ಲಿ ಅವರು ಕೂಡ ಒಂದು ತನಿಖೆ ಮಾಡಿದ ನಂತರ ಇದು ಹಗರಣ ಏನಿದೆ ಅತಿ ದೊಡ್ಡದು ಅಂತ ಹೇಳಿ, ಅದು ಬರೀ ಈ ಏನು siddaramaiah ಅವರು 14 ಸೈಟ್ ಅಲ್ಲ, ಏನು 300 ಕೋಟಿ ಅಷ್ಟು ಹಗರಣ ಆಗಿರ್ಬೋದು. ನಂತರ ಏನು 142 ಏನು ಆಸ್ತಿ ಇದೆ, ಸ್ಥಿರಾಸ್ತಿಗಳನ್ನು ಏನೋ ಇದು ಇದಾಗಬೇಕಾಗಿರೋದು ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಆಗ್ರಹಿಸೋದು ಮುಖ್ಯಮಂತ್ರಿಗೆ, ದಯವಿಟ್ಟು ಅದು ಒಂದು ಜವಾಬ್ದಾರಿಯುತ ಸ್ಥಾನ, ಇದು ಬಹಳ ಇಡೀ ರಾಜ್ಯದ ಒಂದು ಸಮಸ್ತ ಕನ್ನಡಿಗರ ಒಂದು ಪ್ರತಿನಿಧಿಸುವಂಥದ್ದು ಕರ್ತವ್ಯ ಇದೆ ಆ ಸ್ಥಾನಕ್ಕೆ. ಸೊ ಆ ನಿಟ್ಟಿನಲ್ಲಿ ಅವರು ರಾಜೀನಾಮೆ ಕೊಟ್ಟು ಈ ತನಿಖೆ ಮುಗಿಯೋವರೆಗೂ ಅವರು ರಾಜೀನಾಮೆ ಕೊಟ್ಟು ಆ ತನಿಖೆ ಏನು ವರದಿ ಬರುತ್ತೆ ಅದರ ಒಂದು ಆಧಾರ ಮೇಲೆ ಮುಂದುವರಿಯಲಿ.
ಯಾಕೆಂದ್ರೆ ಈಗ ಇಡಿ ಕೊಟ್ಟಿರುವಂತಹ ಪ್ರೆಸ್ ನೋಟಲ್ಲಿ 14 ಸೈಟು ಅಕ್ರಮ ಅನ್ನುವಂಥದ್ದು ಕ್ಲಿಯರ್ ಮಾಡಿದ್ದಾರೆ. ಅಲ್ಲಿ ಒಂದು ಹಂತದ ತನಿಖೆ ಮುಗ್ದ ರೀತಿಯಲ್ಲಿ ಕಾಣ್ತಾ ಇದೆ.
ತನಿಖೆ ಮುಗಿಯೋದು ಇನ್ನೂ ತನಿಖೆ ಮುಗ್ದಿರೋದು ಬರೀ ಇದು ಫೈಂಡಿಂಗ್ ಬಂದಿರೋದು, ಇನ್ನು ಮುಂದೆ ತನಿಖೆ ಆಗ್ಬೇಕಾಗಿದೆ.
ಅಲ್ಲ, ಈ 14 ಸೈಟು
ಯಾವ ರೀತಿ ಅದು ಪಡ್ಕೊಂಡ್ರು ಅದು, ಮತ್ತೆ ಇದು ಆ 50-50 ಹೈಟ್ ನಿವೇಶನದಲ್ಲಿ ಯಾರ್ಯಾರು ಅಡ್ವಾಂಟೇಜ್ ತಗೊಂಡಿದ್ದಾರೆ ಇತ್ಯಾದಿ ಎಲ್ಲ ಬಹಳಷ್ಟು ಇದೆ. ಅದು ತನಿಖೆ ಮಾಡೋದು, ಇದಕ್ಕೇನು ಅಂತ್ಯ ಇಲ್ಲ. ಹಿಂದೆನೂ ಸಹ ಅವರು ಸೈಟು ತಿರ್ಗಾ ಅದು ರಿಟರ್ನ್ ಮಾಡಿರೋ ಕಾರಣಕ್ಕಾಗಿ ತನಿಖೆ ಮುಗಿಯಲ್ಲ. ಏನೋ ತಪ್ಪಾಗಿದ್ರೆ ಸಂಪೂರ್ಣವಾದ ಒಂದು ತನಿಖೆ ಆಗ್ಬೇಕಾಗಿದೆ. ಇಲ್ಲಿಗೆ ವಿಚಾರ ಏನು ಮುಗ್ದಿಲ್ಲ. ಮತ್ತು ಅವರು ಒಪ್ಕೊಂಡಿದ್ದಾರೆ, ಸೈಟು ಏನು ಪುನಃ ರಿಟರ್ನ್ ಮಾಡಿರೋ ನಂತರ ಅದು ಒಪ್ಕೊಂಡಿದ್ದಾರೆ, ಇಂಥ ಒಂದು ತಪ್ಪಾಗಿದೆ ಅಂತ, ಇಂಥ ಒಂದು ಹಗರಣ ನಡೆದಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಅದಕ್ಕಾಗಿ ಮತ್ತು ಇವತ್ತು ನಡೀತಾ ಇರುವಂತ ತನಿಖೆಯ ಒಂದು ದೃಷ್ಟಿಯಲ್ಲಿ ಅವ್ರು ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತೇವೆ.
ಈಗ ಬಿಜೆಪಿ ಪುನಃ ಇನ್ನೊಂದು ಹೋರಾಟ ಇರುತ್ತಾ? ಯಾಕಂದ್ರೆ ಈಗ ಇಡಿ ರಿಪೋರ್ಟ್
ಪುನಃ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ, ಏನು ರೌಂಡ್ಗಳು ಏನಿಲ್ಲ, ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇದೆ, ಕಾನೂನಾತ್ಮಕವಾಗಿ ಮುಂದುವರಿತಾ ಇದೆ. ಇಂದಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹೌದು, ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನದಲ್ಲಿ ನಮ್ಮ ಪ್ರತಿಭಟನೆ ಇತ್ಯಾದಿಗಳು ನಡೀತದೆ. ಆದರೂ ಸಹ ಕಾನೂನಾತ್ಮಕವಾದ ಒಂದು ವರದಿಯ ಮೂಲಕ ಇದಕ್ಕೆ ಒಂದು ಅಂತ್ಯ ಬರುತ್ತೆ.
ಯಾಕಂದ್ರೆ siddaramaiah ಈಗೂ ಹೇಳ್ತಾ ಇರುವಂಥದ್ದು ಇದು ರಾಜಕೀಯ ಷಡ್ಯಂತ್ರ, ರಾಜಕೀಯ ಷಡ್ಯಂತ್ರದ ಫಲ ಅಷ್ಟೇ ಅನ್ನುವಂಥದ್ದು ಈಗಲೂ ಅವರು.
ಅದ್ ನಿಜ ಅಂದ್ರೆ ಅವರು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಲಿ. ಇಂಥ ಒಂದು ಫ್ರೀ ಆಗಿರುವಂತದ್ದು ಓಪನ್ ಸೋರ್ಸ್ ಅಲ್ಲಿ ಅವರ ತನಿಖೆ ಮೂಲಕ ಅವರ ಇದು ಏನು ಅದು ಸ್ಪಷ್ಟವಾಗಿ ಬರಲಿ ಅವರ ಹೇಳಿಕೆ.
ಅಂದ್ರೆ ತಾವು ಹೇಳ್ತೀವಿ ನೈತಿಕ ಹೊಣೆ ಹೊರಬೇಕು.
ನೈತಿಕ ಹೊಣೆ ಹೊರಬೇಕಂದ್ರೆ ಅವರು ಇಂಥ ಒಂದು ವರದಿಯ ಮೂಲಕ ಅದು ಬರಬೇಕಾಗಿದೆ. ಯಾವುದೇ ಇದ್ರೆ ನಾವು ಎಲ್ಲ ಕೂಡ ನಾವು ಕ್ಲೇಮ್ ಮಾಡ್ಕೋಬಹುದು, ಆದ್ರೆ ಅಧಿಕೃತವಾದ ಒಂದು ನ್ಯಾಯಾಲಯ ಅಥವಾ ಒಂದು CBI ಅಥವಾ ಒಂದು ED ಮೂಲಕ ನಿಮ್ಗೆ ನೀವು ಇನ್ನೋಸೆಂಟ್ ಆಗಿದ್ದೀರಾ ಅಂತ ಅವರು ಸ್ಪಷ್ಟವಾಗಿ ಹೇಳ್ಬೇಕಾಗಿದೆ.
ಸರ್, ಈಗ ಮೂಡ ಕ್ಲೀನ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕೆ ಈ 140 ಆಸ್ತಿ ಜಪ್ತಿಯಾಗಿದೆ, ಮೂಡ ಕ್ಲೀನ್ ಆಗ್ತಾ
ಇದು ಈಗಾಗಲೇ ಹೇಳಿದ್ರು, ಮೊದಲನೇ ಹಂತ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಪ್ರಕ್ರಿಯೆ, ಎಷ್ಟು ಸುಲಭವಾಗಿ ಆಗೋದಿಲ್ಲ. ಮತ್ತೆ ಅನೇಕ ದಶಕಗಳಿಂದ ಇಂಥ ಒಂದು ಷಡ್ಯಂತ್ರ ಇರ್ಬೋದು, ಇಂಥ ಒಂದು ಭ್ರಷ್ಟ ಏನು ಬೆಳವಣಿಗೆಯನ್ನು ನೀವು ನೋಡ್ತಾ ಬಂದಿದ್ದೀವಿ ನಮ್ಮ ಮೂಡಾದಲ್ಲಿ. ಸೊ ಇದಕ್ಕಾಗಿ ಅದನ್ನ ಪೂರ್ತಿ ಕ್ಲೀನ್ ಅಪ್ ಮಾಡಕ್ಕೆ ಒಂದಷ್ಟು ವರ್ಷಗಳು ಆಗತ್ತೆ. ಆದ್ರೆ ಕೆಲವು ಏನು ನಿರ್ದೇಶನಗಳು ತಗೊಂಡಿದ್ದಾರೆ, ಅದು ನಾವು ಸ್ವಾಗತ ಮಾಡ್ತೀವಿ. ಅಂತ್ಯಕ್ಕೆ ಏನು ಸೈಟ್ಗಳು, ಬಡಾವಣೆಗಳು, ಇದು ಸಂಬಂಧಪಟ್ಟಿರುವಂತದ್ದು ಸ್ಥಳೀಯ ಏನು ಪಟ್ಟಣ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ಅಥವಾ ನಮ್ಮ ಇಡೀ MCCಗೆ ಏನು ಆ ಬಡಾವಣೆಗಳು ಕೊಡ್ತಾ ಇರೋದು, ಅದು ಸ್ವಾಗತ ಮಾಡ್ತೀವಿ. ಆದ್ರೂ ಸಹ ಅದು ಇಲ್ಲಿಗೆ ಅಂತ್ಯ ಅಲ್ಲ, ಇನ್ನು ಅದರ ಅಭಿವೃದ್ಧಿ ಆಗ್ಬೇಕಾಗಿದೆ. ಅಭಿವೃದ್ಧಿ ಲೆಕ್ಕದಲ್ಲಿ ಕೆಲವು ಹಿನ್ನಡೆ ಆಗಿದಾವೆ. ಅಲ್ಲಿ ಮೂಡ ಕಲೆಕ್ಟ್ ಮಾಡಿರುವಂತದ್ದು ಸೆಸ್ಸು ಇರ್ಬೋದು, ಅದು ಕೂಡ ಅದನ್ನ ಉಪಯೋಗಿಸಿಲ್ಲ. ಬರೀ ಒಂದು ಏನು ನಮ್ಮ ಬೋರ್ವೆಲ್ ಇದು ನಿರ್ಮಾಣ ಮಾಡಿದ ನಂತರ ಅವರು ಸೈಟ್ ಅನ್ನು ಕೊಟ್ಟಿದ್ದಾರೆ. ಅಲ್ಲಿ UGD ಇಲ್ಲ, ವಿದ್ಯುತ್ ಇಲ್ಲ, ಇತ್ಯಾದಿ ಎಲ್ಲ ಇಲ್ಲ. ಸೊ ಇದು ಕ್ಲೀನ್ ಅಪ್ ಮಾಡೋದು ಬಹಳ ಒಂದು ಸಮಯ ಆಗುತ್ತೆ. ಮತ್ತು ಅದು ನಮ್ಮ ಅಲ್ಲಿ ಸಂಗ್ರಹಿಸಿರುವಂತದ್ದು ಸೆಸ್ಸು ಕೂಡ ಎಲ್ಲಿ ಹೋಗಿದೆ ಅಂತ ನಾವು ಪ್ರಶ್ನೆ ಮಾಡಲೇಬೇಕು. ಯಾಕಂದ್ರೆ ಸ್ಥಳೀಯರು ಆ ಸೆಸ್ ಕಟ್ಟಿರೋದು ಇಂಥ ಸೌಲಭ್ಯಗಳು ಕೊಡೋದಿಕ್ಕೆ. ಸೊ ಅದು ಕೂಡ ನಾವು ಒಂದು ತನಿಖೆ ಆಗ್ಬೇಕಾಗಿದೆ.